ಹೆಚ್ಚು ದಿನಗಳ ಕಾಲ ಆಲೂಗಡ್ಡೆ ಶೇಖರಿಸಿಡಲು ಸಲಹೆಗಳು. ಆಲೂಗಡ್ಡೆಗಳನ್ನು ಯಾವುದೇ ಕಾರಣಕ್ಕೂ ಬೇಯಿಸಲು ಬಳಸುವವರೆಗೂ ತೊಳೆಯಬಾರದು. ಆಲೂಗಡ್ಡೆ ಬಹಳ ದಿನಗಳವರೆಗೆ ಕೊಳೆಯದಂತೆ ಮತ್ತು ಮೊಳಕೆ ಬರದಂತೆ ಇಟ್ಟುಕೊಳ್ಳಬೇಕೆಂದರೆ ಕೆಲ ಕ್ರಮಗಳನ್ನು ಅನುಸರಿಸಬೇಕು. ಸ್ವಲ್ಪ ತೇವಾಂಶ, ಸ್ವಲ್ಪ ತಂಪಾದ ವಾತಾವರಣ, ಬೆಳಕು ರಹಿತ ಮತ್ತು ಚೆನ್ನಾಗಿ ಗಾಳಿಯಾಡುವ ಜಾಗದಲ್ಲಿ ಆಲೂಗಡ್ಡೆಯನ್ನು ಇಟ್ಟರೆ ಅವು ಹೆಚ್ಚು ದಿನಗಳ ಕಾಲ ಬಾಳಿಕೆ ಬರುವುದು. ಪಾರದರ್ಶಕ ಪ್ಲಾಸ್ಟಿಕ್ ಕವರ್ ಮೇಲೆ ಚಿಕ್ಕ ಚಿಕ್ಕ ರಂಧ್ರಗಳನ್ನು ಮಾಡಿ ಅದರೊಳಗೆ ಆಲೂಗಡ್ಡೆಗಳನ್ನು ಇಡಬೇಕು. ನಂತರ ಮೇಲ್ಭಾಗವನ್ನು ಒಂದು ರಬ್ಬರ್ ಬ್ಯಾಂಡ್ನಿಂದ ಸುತ್ತಬೇಕು. ಹೀಗೆ ಮಾಡುವುದರಿಂದ ಪ್ಲಾಸ್ಟಿಕ್ ಬ್ಯಾಗ್ ಆಲೂಗಡ್ಡೆಗಳ ಸುತ್ತಲೂ ತೇವಾಂಶವನ್ನು ಒದಗಿಸುವುದರ ಜೊತೆಗೆ ಗಾಳಿ ಆಡಲು ಅವಕಾಶ ನೀಡುವುದರಿಂದ ಆಲೂಗಡ್ಡೆಗಳು ಹೆಚ್ಚು ದಿನಗಳ ಕಾಲ ತೇವಾಂಶವಿರುವುದು. ಹೆಚ್ಚು ಬೆಳಕಿರುವ ಜಾಗದಲ್ಲಿ ಆಲೂಗಡ್ಡೆ ಇಟ್ಟರೆ ಅವುಗಳ ಸಿಪ್ಪೆ ಕಪ್ಪು ಬಣ್ಣಕ್ಕೆ ಬರುವ ಸಾಧ್ಯತೆ ಹೆಚ್ಚು. ಹೆಚ್ಚು ಬಿಸಿಯಾದ ವಾತಾವರಣದಲ್ಲಿ ಆಲೂಗಡ್ಡೆಯನ್ನು ಇಡಬಾರದು. ಇದರಿಂದ ಅವು ಮೊಳಕೆಯೊಡೆಯುವ ಸಾಧ್ಯತೆ ಹೆಚ್ಚು. ಆಲೂಗಡ್ಡೆಯನ್ನು ಫ್ರಿಜ್ನಲ್ಲಿ ಇಡಬಾರದು. ಇದರಲ್ಲಿ ಸ್ಟಾರ್ಚ್ ಅಂಶ ಸಕ್ಕರೆ ಅಥವಾ ಗ್ಲೂಕೋಸ್ ರೂಪಕ್ಕೆ ಬದಲಾಗುತ್ತದೆ. ಇದನ್ನು ಮಧುಮೇಹಿಗಳು ಸೇವಿಸುವುದರಿಂದ ತೊಂದರೆ ಉಂಟಾಗುತ್ತದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ, ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.